Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಹೆಣ್ಮಕ್ಳು, ಗರ್ಭಿಣಿ ಸ್ತ್ರೀಯರಿಗೆ ಬಂದು ಒಂದು ಫುಡ್ ರೂಟೀನ್ ಈ ರೀತಿ ಇದ್ದರೆ ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ನಿಮ್ಮ ಬೇಬಿಯ ಹೆಲ್ತು ಮತ್ತು ನಿಮ್ಮ ಹೆಲ್ತು, ಡಿಲಿವರಿಗೆ ಬಂದು ನಿಮಗೆ ಬೇಕಾಗಿರುವಂಥ ಬ್ಲಡ್ಡು, HB level, ಒಂದೊಳ್ಳೆ ಆಕ್ಸಿಜನ್ ಲೆವೆಲು, ನಾನು ಹೇಳುವ ಈ ಟಿಪ್ಸ್ಗಳನ್ನು ದಿನನಿತ್ಯದಲ್ಲಿ ನೀವು ಫಾಲೋ ಮಾಡಿದ್ರಿ ಅಂದರೆ ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೆಯ ಹೆಲ್ತ್ ಬಂದು ಕಂಟಿನ್ಯೂ ಆಗುತ್ತೆ. ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಊಟ ಹೇಗಿರಬೇಕು ಗೊತ್ತಾ? ಹೆಚ್ಚಿಗೆ ಹುಳಿ, ಖಾರ ಮತ್ತು ಉಪ್ಪಿನಂಶ, ಸಿಹಿ ಇದನ್ನು ಸೇರಿಸ್ಕೋಬಾರ್ದು. ಹೆಚ್ಚಿನ ಖಾರ ಗ್ಯಾಸ್ಟ್ರಿಕ್ಕನ್ನು ಉತ್ಪತ್ತಿ ಮಾಡುತ್ತೆ. ಸೊ ನಿಮಗೆ ಏನು ಗೊತ್ತಾ, ಪ್ರೆಗ್ನೆಂಟ್ ಆದಮೇಲೆ ಫುಲ್ಲಾಗಿ ಹಾರ್ಮೋನಲ್ ಸಿಸ್ಟಮ್ ಬಂದು ಚೇಂಜ್ ಆಗುತ್ತೆ. ನಮಗೆ ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಬಂದು ಸಿಕ್ಕಾಪಟ್ಟೆ ಬಾಧಿಸುವಾಗ ನೀವೇನು ಊಟ ಮಾಡಿದ್ರೂ ನ್ಯಾಯವಾಗಿ ಜೀರ್ಣ ಆಗಲ್ಲ, ವಾಮಿಟಿಂಗು ಅಂಥವಿಂಥವು ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದು ಇಷ್ಟೇ. ಏನಪ್ಪ ಅಂತಂದರೆ, ಬೆಳಗ್ಗೆ ಎದೊಳ್ತೀರಲ್ಲ, ಸೊ ಖಾರ ಕಡಿಮೆ ಮಾಡಿ. ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಒಂದು ಲೋಟ ಬಿಸಿನೀರು ಕುಡ್ಕೊಳ್ಳಿ. ಕುಡ್ದಿದ್ದಾದಮೇಲೆ ನೈಟೇನೆ ಒಂದು ಸ್ವಲ್ಪ ಬಾದಾಮಿ ಬೀಜ ನೆನೆಸಿಡೋದು, ಡೇಟ್ಸ್ ಒಂದು ಎರಡು ಸಾಕು, ಜಾಸ್ತಿ ಬೇಡ. ಒಂದು ಎರಡು ಇದು ವಾಲ್ನಟ್ ನೆನೆಸಿಡಿ, ಒಂದಿಷ್ಟೇ ದ್ರಾಕ್ಷಿ ನೆನೆಸಿಟ್ಬಿಟ್ಟು, ಒಂದು ಸ್ವಲ್ಪ ಕುಂಬಳಕಾಯಿ ಬೀಜ ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದು ಅದನ್ನು ಚೆನ್ನಾಗಿ ರುಬ್ಬಿ ಹಾಲಿನ ಜೊತೆ ಮಿಕ್ಸ್ ಮಾಡಿಕೊಂಡು ಬಿಸಿನೀರು ಕುಡಿದು ಒಂದು ಕಾಲು ಗಂಟೆ ಆದಮೇಲೆ ಹಾಲನ್ನು ಕನ್ಸ್ಯೂಮ್ ಮಾಡಿ. ಒಂದು ಬೆಳಗ್ಗೆ ಒಂದು ಸ್ವಲ್ಪ 9:30 10 ಗಂಟೆ ಹಾಕ್ತಿದ್ದ ಹಾಗೇ ಒಂದು 2-3 ಇಡ್ಲಿ, ಇಲ್ಲಾಂದರೆ ಒಂದು ಸ್ವಲ್ಪ ಪಲಾವು, ರೈಸ್ ಐಟಮ್ಸು, ಇಲ್ಲ ರಾಗಿ ದೋಸೆ, ಗೋಧಿದು ಬಂದು ನೀವೊಂದು 2 ಚಪಾತಿ ತೊಗೋಬೋದು. ಜಾಸ್ತಿ ಹೀಟಿನ ಐಟಮ್ಸನ್ನು ಕಡಿಮೆ ಮಾಡಿ. ಮಧ್ಯಾಹ್ನ ಅಷ್ಟೊತ್ತಿಗೆ ಮಿಡಲಲ್ಲಿ ಬಂದು ನಿಮ್ಗೆ ಏನಾದರೂ ತಿನ್ನಬೇಕು ಅನಿಸುವಾಗ ಒಂದು ಆರೆಂಜ್ ಜ್ಯೂಸು, ಇಲ್ಲ ಒಂದು ಆ್ಯಪಲು, ಇಲ್ಲ ಒಂದು ಪೊಮೊಗ್ರನೇಟೋ ತೊಗೋಬೋದು. ಮಧ್ಯಾಹ್ನ ಆಗ್ತಿದ್ದ ಹಾಗೇ ಒಂದು ಚಿಕ್ಕದಾಗಿ ಒಂದು ಮುದ್ದೆ, ಸೊಪ್ಪಿನ ಸಾಂಬಾರು, ಚುರುಕು ವಿಷಯಗಳನ್ನು ಆದಷ್ಟು ಈ ಚಿಕನ್ ಕಮ್ಮಿ ಮಾಡಿ, ನಾನು ಹೇಳ್ದಾಗೆ ಖಾರ ಕಮ್ಮಿ ಮಾಡಿ, ಕಹಿ ಕಮ್ಮಿ ಮಾಡಿ, ಬದನೆಕಾಯಿ, ಈ ಅಲರ್ಜಿ ಕೊಡುವಂಥ ವಿಷಯಗಳನ್ನು ಕಡಿಮೆ ಮಾಡಿದ್ರೆ ಖಂಡಿತವಾಗ್ಲೂ ಹೆಲ್ತ್ ಚೆನ್ನಾಗಿರುತ್ತೆ. ಒಂದೊಳ್ಳೆ ಸಾಂಬಾರು, ಒಂದು ಸೊಪ್ಪಿನ ಪಲ್ಯ, ಈ ರೀತಿ ಊಟ ಮುಗಿಸ್ಕೊಂಡು ಚೆನ್ನಾಗಿ ನೀರು ಕುಡಿದ್ಬಿಟ್ಟು ಒಂದು ಕಾಲು ಗಂಟೆ ಸುಮ್ಮನೆ ಹಂಗೆ ಓಡಾಡಿ. ತಿರ್ಗಿ ಈವ್ನಿಂಗ್ ಆಗ್ತಿದ್ದಾಗ ಏನೋ ತಿನ್ನಬೇಕು ಅಂತ ಅನಿಸ್ದಾಗ ನೀವು ಒಂದು ಆರಾಮಾಗಿ ಹಾಲು, ಹಾರ್ಲಿಕ್ಸು ಅಂತ ತೊಗೋಬೋದು, ಇಲ್ಲ ಬಾದಾಮಿ ಬೀಜ ರುಬ್ಬಿಟ್ಟು ಕುಡಿಬೋದು, ಇಲ್ಲ ನಿಮ್ಗೇನೇನೋ ತಿನ್ನಬೇಕು ಅನಿಸ್ತು ಅಂತಂದರೆ ಆರಾಮಾಗಿ ಸ್ಯಾಲೆಡ್ ರೂಪದಲ್ಲಿ ತಿನ್ಬೋದು, ಇಲ್ಲ ಅಂತಂದರೆ ಜ್ಯೂಸಸ್ ಮಾಡ್ಕೊಂಡು ಕುಡಿಬೋದು, ಇಲ್ಲ ಫ್ರೂಟ್ಸ್ ಹಾಗೆ ತಿನ್ಬೋದು. ಈವ್ನಿಂಗ್ ಒಂದು 7:30 8 ಗಂಟೆ ಅಷ್ಟೊತ್ತಿಗೆ ಊಟ ಮುಗಿಸ್ಕೊಳ್ಳಿ. ಸೊ ಇದು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಕೆಲವು ಟೈಮಲ್ಲಿ ಲೇಟಾಗಿ ತಿನ್ನೋವಾಗ ಜೀರ್ಣ ಆಗಲ್ಲ, ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾ ಇರುತ್ತೆ. ಈವ್ನಿಂಗ್ ಊಟ ಬಂದು ಒಂದು ಸ್ವಲ್ಪ ಕಾಳಿನ ಸಾಂಬಾರು, ತರಕಾರಿ ಸಾಂಬಾರು, ರೈಸು ಸ್ವಲ್ಪ, ಒಂದು ಸೊಪ್ಪಿನ ಪಲ್ಯ ಇಲ್ಲ ಕಾಳಿನ ಪಲ್ಯ, ಈ ರೀತಿ ಊಟಗಳನ್ನ ಮುಗಿಸ್ಕೊಂಡು ಚೆನ್ನಾಗಿ ನೀರು ಕುಡೀರಿ. ರಾತ್ರಿ ಮಲ್ಗೋದಕ್ಕೂ ಮುಂಚೆ ಒಂದು ಸಣ್ಣದಾಗಿ ಅರಿಶಿಣ ಪುಡಿ ಹಾಕಿರುವಂಥ ಹಾಲನ್ನು ಕನ್ಸ್ಯೂಮ್ ಮಾಡಿ. ಈ ರೀತಿ ನಿಮ್ಮ ಫುಡ್ ರುಟೀನ್ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಇರಲಿ. ಮತ್ತು ಬಾಳೆಹಣ್ಣು ಕೂಡ ಏಲಕ್ಕಿ ಬಾಳೆಹಣ್ಣು ಆರಾಮಾಗಿ ತಿನ್ಬೋದು. ಪಚ್ಚ ಬಾಳೆಹಣ್ಣು ನಿಮ್ಗೆ ಇಷ್ಟ ಆಯಿತು ಅಂದರೆ ತಿನ್ನಿ, ಇಲ್ಲ ಅಂದರೆ ಹಣ್ಣಾಗಿರೋದನ್ನ ತಿನ್ನಿ, ಇಲ್ಲಾಂದರೆ ನೀವು ನಾರ್ಮಲಾಗಿ ಏಲಕ್ಕಿ ಬಾಳೆಹಣ್ಣು ತಗೋಬೋದು. ಇದು ಕಾನ್ಸ್ಟಿಪೇಷನ್, ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಬರುವಂಥ ಕಾನ್ಸ್ಟಿಪೇಷನನ್ನು ರಿಲೀವ್ ಮಾಡುತ್ತೆ. ಸೊ ಬೆಳಗ್ಗೆನೇ ಇದು ಕುಡಿಯುವಂತಹ ಬಾದಾಮಿ ಬೀಜ ಮತ್ತು ಈ ಡ್ರೈ ನಟ್ಸ್ದು ಎಲ್ಲ ಇದ್ರದ್ದು ಶೇಕ್ ಕುಡಿಯೋದಕ್ಕೆ ಕಾರಣ ಇದೆ. ಸೊ ಇದನ್ನು ನೀವು ಕುಡಿಯೋವಾಗ ಏನಾಗುತ್ತೆ ಅಂತಂದರೆ ನಿಮಗೆ ನಿಮ್ಮ ಬೇಬಿಯ ಒಂದು ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ. ಸೊ ಫಸ್ಟ್ ಟ್ರೈಮಿಸ್ಟರ್ ಅನ್ನೋದು 1ನೇ ತಿಂಗಳು, 2ನೇ ತಿಂಗಳು, 3ನೇ ತಿಂಗಳಲ್ಲಿ ಬಂದು ಮಗುವಿನ ಬ್ರೈನ್ ಡೆವಲಪ್ಮೆಂಟು, I ಸೈಟ್ಸು, ಮತ್ತು ಬಂದು ಮೂಗಿನ ಇದು, ಮತ್ತು ರೆಸ್ಪಿರೇಷನ್ ಸಿಸ್ಟಮು, ಆ್ಯಂಡ್ ನೆಕ್ಸ್ಟ್ ಬಂದು ಲಂಗ್ಸ್ ಆಗಿರ್ಬೋದು, ಇಲ್ಲ ಕಿವಿಯ ಒಂದು ಇದಾಗಿರ್ಬೋದು, ಈ ENT ಅಂತೀವಲ್ಲ, ನೋಸ್, ಐಸ್, ನೋಸ್ ಮತ್ತು ಟಂಗ್ ಅಂತ, ಅದರ ಒಂದು ಬೆಳವಣಿಗೆ, ಸ್ಕಿನ್ನು, ಪ್ರತಿಯೊಂದು ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಸೊ ನೀವು ಬೆಳಗ್ಗೆನೇ ಇದರ ಒಂದು ಒಮೆಗಾ 3 ಅನ್ನೋದು ನೀವು ಕೊಡ್ತೀರಲ್ಲ ದೇಹಕ್ಕೆ. ಈಗ ಬಂದು ಬಾದಾಮಿ ಬೀಜದಲ್ಲಿ ಒಮೆಗಾ 3 ಇದೆ, ವಾಲ್ನಟಲ್ಲಿ ಒಳ್ಳೆ ಐರನ್ ಕಂಟೆಂಟ್ ಇದೆ, ಕ್ಯಾಲ್ಶಿಯಮ್ ಇದೆ. ಸೊ ಇದೆಲ್ಲನೂ ಬೆಳಗ್ಗೆನೇ ನೀವು ಒಂದು ಒಳ್ಳೆಯ ಶಕ್ತಿಯುತವಾದಂಥ ಆಹಾರ ಕೊಡೋವಾಗ ಹೊಟ್ಟೆಗೆ, ಸೊ ಅದು ಬೇಬಿಗೆ ಹಾಗೆ ಹೋಗ್ಸಿರುತ್ತೆ. ಸೊ ಬೆಳಗ್ಗೆ ನೀವೇನು ಬರೀ ಹೊಟ್ಟೆಯಲ್ಲಿ ತಗೋತೀರಾ ಅದನ್ನೇ ಮೇಯ್ನಾಗಿ ಅವತ್ತಿನ ದಿನ ಪೂರ್ತಿ ಎನರ್ಜಿ ಕೊಡೋದು. ಈಗ ಬಂದು ನೀವು ಬಿಸಿನೀರು ಕುಡಿದ್ರಿ, ಓಕೆ, ಒಂದು ಒಳ್ಳೆ ಜೀರ್ಣಕ್ರಿಯೆ. ನಾನು ಹೇಳಿದಾಗ ಈ ಹಾಲನ್ನು ಮಾಡ್ಕೊಂಡು ಕುಡಿದ್ರಿ, ಓಕೆ, ಫುಲ್ ಎನರ್ಜಿ ಅವತ್ತು. ನೆಕ್ಸ್ಟ್ ನೀವು ತಿನ್ನುವಂಥ ಊಟಗಳು ಆಮೇಲೆ ಆಮೇಲೆ ಹೋಗ್ಸಿರುತ್ತೆ. ಆದರೆ ಫಸ್ಟ್ ನೀವು ಏನು ತಗೋತೀರಾ ಅದು ತುಂಬ ಒಳ್ಳೆಯದಾಗಿ ಒಂದೊಳ್ಳೆ ಸಾಲಿಡಾಗಿ, ಚಿಕ್ಕದಾಗಿ ಒಂದು ಸ್ವಲ್ಪ ಲಿಕ್ವಿಡ್ ಆಗಿದ್ರೂ ಓಕೆ, ಏನು ತೊಂದರೆ ಇಲ್ಲ. ಓಕೆ, ಒಂದು ಹಂಗಂಗೆ ಒಂದು ಸ್ವಲ್ಪ ಓಟ್ಸ್ ತೊಗೋಬೋದು. ಓಟ್ಸ್ ಜೊತೆಗೆ ಒಂದು ಸ್ವಲ್ಪ ಎಲ್ಲ ನೀವೇನು ಹಣ್ಣುಗಳು ಹಾಕ್ಕೊಂಡು ಹಾಲು ಜೊತೆಗೆ ತಿನ್ಬೋದು ಬೆಳಗ್ಗೆ ಟೈಮು. ಸೊ ಈ ರೀತಿ ದಿನ ಬಿಟ್ಟು ದಿನ ಈ ರೀತಿ ವಿಷಯಗಳು ಮಾಡಿ. ಆದರೆ ಬೆಳಗ್ಗೆ ಬಂದು ಆದಷ್ಟು ಒಂದು ಒಳ್ಳೆಯದು. ಇಲ್ಲ ಬೆಳಗ್ಗೆ ಬಿಸಿನೀರು ಕುಡ್ದಾದ್ಮೇಲೆ ರಾಗಿ ಗಂಜಿ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಈ ಮಿಲ್ಲೆಟ್ ಅಂತ ಹೇಳ್ತೀವಲ್ಲ ನಾವು ಬಂದು ಯಾವುದೇ ಆಗಿರ್ಬೋದು, ಇದು ಸಜ್ಜೆ, ರಾಗಿ, ಮತ್ತು ಸುಮಾರು ಈ ಜೋಳ ಐಟಮ್ಸು, ಸುಮಾರು ಸಿರಿಧಾನ್ಯಗಳು ಬರುತ್ತೆ. ಅದ್ರದ್ದು ಪೌಡ್ರು ಸಿಗುತ್ತೆ, ಮಿಲ್ಲೆಟ್ ಪೌಡ್ರ್ ಅಂತ. ಅದ್ರದ್ದು ಮಾಲ್ಟ್, ಅದ್ರದ್ದು ಗಂಜಿ ಮಾಡ್ಕೊಂಡು ಕುಡೀರಿ. ಅದೂ ಬೆಳಗ್ಗೆನೇ ಒಂದು ಒಳ್ಳೆ ಎನರ್ಜಿ ನಿಮ್ಮ ಬೇಬಿಗೆ ನೀವು ಕೊಟ್ಟಂಗಾಗುತ್ತೆ. ನೆಕ್ಸ್ಟ್ ಸೆಕೆಂಡ್ ಟ್ರೈಮಿಸ್ಟರ್ ಅಂತ ಬಂದಾಗ ಅದೇನೇ ರೂಟೀನ್ ಮಾಡ್ಕೋಬೋದು. ಏನಂದರೆ ಬೆಳಗ್ಗೆ ಏನು ಒಂದು 2 ಇಡ್ಲಿ ತಿಂತೀರಾ ಅಂದರೆ 3 ಇಡ್ಲಿ ತಿನ್ನಿ. ಮತ್ತು ಒಂದು ಸ್ವಲ್ಪ ಜ್ಯೂಸ್ ಅದರಲ್ಲಿ ಬಂದು ABC juice add ಮಾಡ್ಕೊಳ್ಳಿ. ಫಸ್ಟ್ ಟ್ರೈಮಿಸ್ಟ್ರಲ್ಲೂ ABC juice add ಮಾಡ್ಕೋಬೋದು. ಅಂತ ಬಂದಾಗ ಆ್ಯಪಲ್ಲು, ಆಮ್ಲ ಕೂಡ ಬರುತ್ತೆ, ಬಟ್ ಯಾವಾಗಾದರೂ ಒಂದು ಸತಿ ತಿನ್ಕೊಳ್ಳಿ ಆಮ್ಲನ. ABC ಅಂದರೆ ಆ್ಯಪಲ್ಲು, ಬೀಟ್ರೂಟು ಆಫ್ಟರ್ ಬಂದು ಸಿಗೆ ಕ್ಯಾರೆಟು ಬರುತ್ತೆ, ಕ್ಯುಕುಂಬರು ಬರುತ್ತೆ. ನೀವು ಯಾವ್ದು ಬೇಕಾದ್ರೂ ಸೊ ಕುಕುಂಬರ್ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ನಿಮ್ಗೊಂದು ವೇಳೆ ಸಿಹಿಯಾಗಿ ಇಷ್ಟ ಆಗ್ತಾ ಇಲ್ಲ ಅಂದರೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ಕೂಡ ಕುಡಿಬೋದು, ಏನು ತೊಂದರೆ ಇಲ್ಲ. ನಿಂಬೆಹಣ್ಣಿನ ಜ್ಯೂಸ್ ಕೂಡ ನಾನು ಆ್ಯಡ್ ಮಾಡ್ಕೊಳ್ತೀನಿ ಅಂದರೆ ಮಾಡ್ಕೊಳ್ಳಿ, ಏನು ಪರವಾಗಿಲ್ಲ. ಸೊ ಆಮ್ಲ ಅಂತ ಬಂದು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿನ ಬಂದು ಒಂದು 2 ದಿವಸಕ್ಕೆ ಒಂದು ಸತಿ ಆದರೂ ಒಂದೊಂದು ತಿಂತಾ ಬನ್ನಿ. ಅದರಲ್ಲಿ ಒಂದು ಒಳ್ಳೆ ಐರನ್, ಮೆಗ್ನೀಷಿಯಮ್, ನಿಮ್ಗೆ ಒಂದೊಳ್ಳೆ ವೈಟಮಿನ್ ಸಿ ಚೆನ್ನಾಗಿ ದೇಹಕ್ಕೆ ಬೂಸ್ಟ್ ಆಗುತ್ತೆ. ಸೆಕೆಂಡ್ ಟ್ರೈಮಿಸ್ಟರ್ ಅಂತ ಬಂದಾಗ ಸೊಪ್ಪಿನ ಐಟಮ್ಸ್ನ ಜಾಸ್ತಿ ಮಾಡ್ಕೊಳ್ಳಿ, ನಾನ್ ವೆಜ್ ತಿನ್ಕೊಳ್ಳಿ. ಫಸ್ಟ್ ಟ್ರೈಮಿಸ್ಟ್ರಲ್ಲಿ ನಾನ್ ವೆಜ್ ತಿನ್ಬೋದು, ಬಟ್ ಬಾಯ್ಲ್ ಚಿಕನ್ ಕಮ್ಮಿ ಮಾಡಿಬಿಟ್ಟು ಕುರಿ ಮಾಂಸ ಇಲ್ಲ ಮೇಕೆ ಮಾಂಸ, ಫಿಶ್ ಐಟಮ್ಸ್ನ ಸೇರಿಸ್ಕೋಬೋದು. ಸೆಕೆಂಡ್ ಟ್ರೈಮಿಸ್ಟ್ರು ಬಾಯ್ಲರ್ ಚಿಕನ್ ಸೇರಿಸ್ಕೋಬೋದು. ನಾಟಿ ಕೋಳಿ, ಸೂಪ್ಗಳು, ಕಾಲಿನ ಸೂಪ್ ಇಂಥವೆಲ್ಲ. ಯಾಕಂದರೆ ಇನ್ನು ಸ್ಪೈನಲ್ ಕಾರ್ಡ್ಗೆ ಶಕ್ತಿ ಬೇಕು. ಇನ್ನು ಮುಂದೆ ಬರುವಂತಹ ತಿಂಗಳುಗಳಲ್ಲಿ ಸ್ಪೈನಲ್ ಕಾರ್ಡ್ ತುಂಬಾ ಪೆಟ್ಟಾಗುತ್ತೆ, ನೋವಾಗುತ್ತೆ. ಸೊ ಅದಕ್ಕೋಸ್ಕರ ಪೆಲ್ವಿಕ್ ಏರಿಯಾ ಬೋನ್ ಎಲ್ಲನೂ ಸ್ಟ್ರಾಂಗ್ ಆಗಬೇಕು, ಅದಕ್ಕೋಸ್ಕರ. ಆ್ಯಂಡ್ ನೆಕ್ಸ್ಟು ನಾನ್ ವೆಜ್ ಆಗ್ಬೋದು, ಇಲ್ಲಾಂದರೆ ಒಂದು ರಾಗಿ ಮುದ್ದೆ, ನಾನು ಹೇಳ್ದಾಗೆ ಚಿಕ್ಕದಾಗಿ ಚಪಾತಿ, ಪೂರಿ ಐಟಮ್ಸು ಚೆನ್ನಾಗಿ ಬರುತ್ತಲ್ಲ ಅದರದ್ದು ಸಹ ಗೊಜ್ಜು ಥರ ಮಾಡ್ಕೊಂಡು ತಿನ್ನೋದು. ಕಡಲೆಕಾಳನ್ನ ಚೆನ್ನಾಗಿ ಬೇಯಿಸಿ ಅದ್ರದ್ದು ಉಸ್ಲಿ ಮಾಡ್ಕೊತೀನಿ, ಒಂದು ಒಳ್ಳೆ ಪ್ರೋಟೀನ್ ಸೋರ್ಸು. ಹಸಿ ಕಡಲೆ ಬೀಜ ಇದ್ದರೆ ಹುರಿದ್ಬಿಟ್ಟು ಒಂದು ಕೈ ಹಿಡಿಯಷ್ಟು ತಿನ್ಕೊಳ್ಳಿ, ಇಲ್ಲ ಚಟ್ನಿ ಮಾಡ್ಕೊತೀನಿ. ಒಮೆಗಾ 3 ಜಾಸ್ತಿ ಇದೆ ಅದರಲ್ಲಿ. ಬಾದಾಮಿ ಬೀಜ ಇಲ್ಲ ಅನ್ನೋವಾಗ ನೀವು ಅದನ್ನು ಆಲ್ಟರ್ನೇಟಿವ್ ಆಗಿ ಯೂಸ್ ಮಾಡ್ಬೋದು, ಇಲ್ಲ ಇದನ್ನು ತಿನ್ಬೋದು ಅದನ್ನು ತಿನ್ಬೋದು, ಏನು ತೊಂದರೆ ಇಲ್ಲ, ತಪ್ಪೇನಿಲ್ಲ. ಡೈರಿ ಪ್ರಾಡಕ್ಟ್ಸ್ ಎಲ್ಲನೂ ತೊಗೊಳ್ಳಿ, ಹಾಲು, ಮೊಸರು, ಮಜ್ಜಿಗೆ. ಮೊಸರು ಆದಷ್ಟು ಫಸ್ಟ್ ಟ್ರೈಮಿಸ್ಟ್ರಿಂದನೇ ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ, ಸೆಕೆಂಡ್ ಟ್ರೈಮಿಸ್ಟರ್ ಒಂದು ಸ್ವಲ್ಪ ಜಾಸ್ತಿ ತಗೊಳ್ಳಿ. ಇದು ಬೇಬಿಯ ಬ್ರೈನ್ ಡೆವಲಪ್ಮೆಂಟ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ. ನಾನು ಹೇಳಿದಾಗೆ ಸಿರಿಧಾನ್ಯಗಳನ್ನ ಮಾತ್ರ ಮಿಸ್ ಮಾಡಬೇಡಿ. ತೊಗರಿಬೇಳೆ ಸಾಂಬಾರು ಮತ್ತು ಹುರುಳಿಕಾಳು, ಮೊಳಕೆ ಕಾಳು ಕಟ್ಟಿರುವಂಥ ಹುರುಳಿಕಾಳು, ಹೆಸರು ಕಾಳು ಎಲ್ಲ ಮೊಳಕೆ ಮಾಡಿರುವಂತಹ ಸಾಂಬಾರು, ಸ್ಪ್ರೌಟ್ ಸಾಂಬಾರು ಹಸೆದಾಗಿ ತಿನ್ನಬಾರ್ದು, ನೆನಪಿರಲಿ. ನೆಕ್ಸ್ಟ್ ಹಾಗೆಯೇ ಊಟಗಳಲ್ಲಿ ನಾನು ಹೇಳಿದ ಹಾಗೆ ನಾನು ಎಲ್ಲ ಕಾಳುಗಳು ಸೇರಿಸ್ಕೊಳ್ಳಿ. ಅವರೆಕಾಯಿ ಅಂದರೆ ಅವರೆಕಾಯಿನ ಜಾಸ್ತಿ ಬೇಡ, ಒಂದು ಸ್ವಲ್ಪ ಮಟ್ಟಿಗೆ ಕನ್ಸ್ಯೂಮ್ ಮಾಡಿ, ಜಾಸ್ತಿ ಬೇಡ. ಅದರಲ್ಲಿ ಗ್ಲೈಕೋಸೈಡ್ಸ್ ಮತ್ತು ಸೈನೋಜೆನಿಕ್ ಅಂತ ಹೇಳಿ ಎರಡು ಕೆಮಿಕಲ್ಸ್ ಇರುತ್ತೆ. ಸೊ ಅದೆರಡೂ ಏನು ಮಾಡುತ್ತೆ ಅಂತಂದರೆ ನಿಮಗೆ ಹೊಟ್ಟೆ ನೋವು ಅಂಥವೆಲ್ಲ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅದರ ಒಂದು ಬಳಕೆ ಕಮ್ಮಿ ಮಾಡಿದ್ರೆ ಸಾಕು. ಮೊಟ್ಟೆ ತೊಗೊಳ್ಳಿ, ಆಬ್ವಿಯಸ್ಲಿ ಮೊಟ್ಟೆ ತುಂಬಾ ಮುಖ್ಯ. ಕ್ಯಾಶ್ಯೂ ನಟ್ಸು ಇದೆಲ್ಲ ಪ್ರೋಟೀನ್ ಜಾಸ್ತಿ ಇರಬೇಕು. ನಾನು ಹೇಳ್ದಾಗೆ protein, iron content, vitamin C ಮತ್ತು ಕ್ಯಾಲ್ಶಿಯಮ್ಮು, ಫೋಲೇಟು, ಜಿಂಕು, ಕಾಪರ್, ಮೆಗ್ನೀಷಿಯಮ್ ಇದೆಲ್ಲ ಸೇರಿರುವಂಥ ಊಟ ಅವತ್ತಿನ ದಿನದಾಗಿರಬೇಕು. ಆ್ಯಂಡ್ ನೆಕ್ಸ್ಟು ಥರ್ಡ್ ಟ್ರೈಮಿಸ್ಟರ್ ಅಂತ ಬಂದಾಗ ನೀವು 7th month after ಬಂದು ಆದಷ್ಟು ಕುಂಬಳಕಾಯಿ ಬೀಜ, ಸನ್ಫ್ಲವರ್ ಬೀಜ ಅಂದರೆ ಸೂರ್ಯಕಾಂತಿ ಬೀಜ, ಒಂದೊಳ್ಳೆ ಮೊಸರನ್ನ ಒಗ್ಗರಣೆ ಹಾಕಿರೋಂಥದ್ದು, ಸೌತೆಕಾಯಿ ತಿನ್ನೋದು, ಕ್ಯಾರೆಟ್ಸ್ ತಿನ್ನೋದು, ಎಬಿಸು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ದಾಳಂಬೆ ಹಣ್ಣು ಹೆಚ್ಚಿಗೆ ಸೇರಿಸ್ಕೊಳ್ಳೋದು. ಸೀಸನಲ್ ಫ್ರೂಟ್ಸ್ ಅಂತ ಬಂದಾಗ ತೊಗೋಬೋದು, ಬಟ್ ಅನಾನಸ್, ಪಪ್ಪಾಯ ಬಿಟ್ಟು ಇನ್ನೆಲ್ಲ ಫ್ರೂಟ್ಸ್ ತಗೊಳ್ಳಿ. ಬೆರ್ರೀಸು, ಬ್ಲೂಬೆರೀಸು ಮತ್ತು ಸ್ಟ್ರಾಬೆರೀಸು ಇದನ್ನೆಲ್ಲ ಒಂದು ಸ್ವಲ್ಪ ಮಟ್ಟಿಗೆ, ಜಾಸ್ತಿ ಕ್ವಾಂಟಿಟಿ ಬೇಡ. ಫ್ರೂಟ್ಸೇ ಆಗಲಿ, ವೆಜಿಟೇಬಲ್ಸೇ ಆಗಲಿ, ಸೊಪ್ಪೇ ಆಗಲಿ, ಕಾಳೇ ಆಗಲಿ, ಯಾವುದೇ ಆಗಲಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು, ಜಾಸ್ತಿ ಜಾಸ್ತಿ ಬೇಡ. ಯಾವುದೇ ಕಾರಣಕ್ಕೂ ಹೆಚ್ಚಿಗೆ ಕನ್ಸ್ಯೂಮ್ ಮಾಡಿದ್ರೆ ಖಂಡಿತವಾಗ್ಲೂ ರಿಯಾಕ್ಷನ್ಸ್ ತಪ್ಪಿದ್ದಿಲ್ಲ. ಹೆಚ್ಚಿಗೆ ಯಾವುದನ್ನು ಕನ್ಸ್ಯೂಮ್ ಮಾಡಬೇಡಿ. ನೀರು ಚೆನ್ನಾಗಿ ಕುಡೀರಿ, ದಿವಸಕ್ಕೆ 2ರಿಂದ 3 ಲೀಟ್ರಷ್ಟು ನೀರು ಕುಡೀರಿ. ಜ್ಯೂಸಸ್ ತೊಗೊಳ್ತಾರೆ, ಜ್ಯೂಸಸ್ ಕುಡಿತೀರಾ ಅಂದರೆ ನಾನು ಹೇಳ್ದಾಗೆ ಲಿಕ್ವಿಡ್ ಐಟಮ್ 2ರಿಂದ 3 ಲೀಟರೇನೆ. ನೀರೇ 3 ಲೀಟ್ರು, ಜ್ಯೂಸು ಸಪ್ರೇಟು ಅಂತಲ್ಲ, ಲಿಕ್ವಿಡ್ ಅಂತ ಬಂದಾಗ ಎಲ್ಲ ಸೇರಿಸಿ ನಾನು ಹೇಳ್ತಿರೋದು. ಆ ಥರ ಮಾಡಿ. ಕೆಂಪಕ್ಕಿ ಇದ್ದರೆ ಕೆಂಪಕ್ಕಿ ಅನ್ನ ಮಾಡ್ಕೊತೀನಿ, ಅಂಥವೆಲ್ಲ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸಿಹಿ ಕಮ್ಮಿ ಮಾಡಿ. ಪ್ರೆಗ್ನೆನ್ಸಿಯಲ್ಲಿ ಯಾವತ್ತೂ ಅಷ್ಟೇ ಸಿಹಿ, ಖಾರ, ಉಪ್ಪು, ಹುಳಿ ಆ್ಯಂಡ್ ನೆಕ್ಸ್ಟು ಕಹಿ, junk items, oil items, fatty foods, ಇದು ಕಮ್ಮಿ ಮಾಡಿದ್ರೆ ಸಾಕು, ಮಗುವಿನ ಆರೋಗ್ಯ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಯುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇದರಿಂದ ಬೇಬಿಯ ಎಲ್ಲ ಡೆವಲಪ್ಮೆಂಟು ಚೆನ್ನಾಗಿರುತ್ತೆ. ಜೊತೆಗೆ ಡಾಕ್ಟರ್ಸ್ ಕೊಟ್ಟಿರುವಂತಹ ಐರನ್, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್, ಫೋಲೇಟ್ ಟ್ಯಾಬ್ಲೆಟ್ಸನ್ನು ಯಾವ ಕಾರಣಕ್ಕೂ ಮಿಸ್ ಮಾಡಬೇಡಿ. Take care, bye.